ಓಕೆ, ಹೇಳಿ ಗುಲಾಬಿ ಸಾಂಗ್ ಬಗ್ಗೆ ಒಂದು ಸ್ವಲ್ಪ ಹೇಳಿ. ಗುಲಾಬಿ ಸಾಂಗ್ ಈಗ ಅಷ್ಟೇ, ಇವತ್ತಷ್ಟೇ ರಿಲೀಸ್ ಆಗಿದೆ, ಚೆನ್ನಾಗಿ ರೀಚ್ ಕೂಡ ಆಗ್ತಾ ಇದೆ.
ಆಯ್ತು. ಹ್ಮ್.
ಫುಲ್ಲು ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದೀರಾ, ಹೇಳಿ ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ್ಯಕ್ಚುಲಿ ನಾನು ಈ ಮೂವಿಗೆ ಸೆಲೆಕ್ಟ್ ಆದಾಗ ನಂಗೆ ಮೇನ್ ಸರ್ ನನ್ನ ಕ್ಯಾರೆಕ್ಟರ್ಗಿಂತ ಹೆಚ್ಚಾಗಿ ನಂಗೆ ಸಾಂಗ್ ಬಗ್ಗೆ ಹೇಳಿದ್ದೆ ಜಾಸ್ತಿ. ನನಗೆ ಒಂದು ಸಾಂಗ್ ಅಂದ್ಕೊಂಡಿದ್ದೀನಿ, ಅವಾಗಿನ್ನೂ ಸಾಂಗ್ ಫುಲ್ ಆಗಿರಲಿಲ್ಲ, ಬರೀ ಮ್ಯೂಸಿಕ್ ಆಗಿತ್ತು ಅಷ್ಟೇ. ಸೊ ನಂಗೆ ಸಾಂಗ್ನ ಕೇಳಿಸಿ ನಾವು ತುಂಬ ಬೇರೆ ಲೆವೆಲ್ಗೆ ಪ್ಲ್ಯಾನ್ ಮಾಡ್ಬೇಕು, because ಆ ಸಾಂಗ್ ಬಂದಮೇಲೆ ಒಂದು ಸಿಚುವೇಶನ್ ಟ್ವಿಸ್ಟ್ ತಗೊಳುತ್ತೆ ಮೂವಿ. ಸೊ ಅದು ತುಂಬ ಬೇಕಿತ್ತು, ಆ ರೀತಿನೇ ಬೇಕಿತ್ತು ಆ song. So and more over ಏನು ಹೇಳಿದ್ರು ಅಂದರೆ, ನಾನು ತುಂಬ ಕ್ಯೂಟಾಗಿ ತೋರಿಸ್ತೀನಿ, ಎಲ್ಲೂ ವಲ್ಗರಾಗಿ ತೋರಿಸಲ್ಲ, ನೀನು ಹೆಂಗೆ ಮಾಡ್ತೀಯ ನಿನ್ನ ಮೇಲೆ ಡಿಪೆಂಡ್ ಅನ್ನೋ ಥರ ತೋರಿಸಿದ್ರು. ಆ್ಯಂಡ್ ಆ್ಯಂಡ್ ಸಾಂಗ್ ಬಂದಮೇಲೆ ಕೂಡ ನಾವು ಕೇಳಿದಾಗ್ಲೂ ಕೂಡ ನಂಗೆ ತುಂಬಾ ಇಷ್ಟ ಆಗಿತ್ತು song. And Dhananjay master choreography obviously. ಅವರು ಮೇ ಬಿ ನಾವು ಪ್ಲ್ಯಾನ್ ಮಾಡಿದಾಗ ಓಕೆ ಮಾಂಟೇಜಸ್ ಜಾಸ್ತಿ ಇರುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾವು ಹೋಗಿದ್ದು. ಪ್ರಾಕ್ಟೀಸ್ ಕೂಡ ಮಾಡಿದ್ವಿ, ನಾವು ಒಂದು ಏಯ್ಟ್ ಡೇಸ್ ಏನೋ ಪ್ರಾಕ್ಟೀಸ್ ಮಾಡಿದ್ವಿ ಸಾಂಗ್ನ. ಅವರಿಗೆ ನಾನು ಡಾನ್ಸರ್ ಅಂತ ಗೊತ್ತಾದ್ಮೇಲೆ ತುಂಬ ಸ್ಟೆಪ್ಸ್ ಇಟ್ಬಿಟ್ರು. ನಾನು ಮದುವೆ ಹೆಣ್ಣು ಫುಲ್ ಅವತಾರದಲ್ಲೇ ಫುಲ್ ಸ್ಟೆಪ್ಸ್ ಮಾಡಿರೋದು. ಅಲ್ಲೇನಂದ್ರೆ ಆ ಟೈಮಲ್ಲಿ ಫುಲ್ ಮಳೆ, ಚಳಿ. ಸೊ ಮಳೆ ಬರ್ತಾ ಇದೆ ಅಂದಾಗ ನಾವು ಓಡ್ ಹೋಗ್ತಿದ್ವಿ ಒಳಗೆ, ಮತ್ತೆ ಮಳೆ ನಿಲ್ತ ಮೇಲೆ ಬಂದೆ ಮತ್ತೆ ಓಡ್ ಬಂದು ಶಾರ್ಟ್ ಮಾಡ್ತಾ ಇದ್ವಿ. ಸೊ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿರೋರು, ಶಾಕ್ ಶಾಕ್ ಹೊಡಿತಾ ಇತ್ತು because ಮಳೆಗೆ ಶಾಕ್ ಸರ್ಕ್ಯೂಟ್ ಆಗಿ ಶಾಕ್ ಹೊಡಿತಾ ಇತ್ತು. ಸೊ ಅದೆಲ್ಲ ಮೆಮೊರೀಸ್ ತುಂಬಾನೇ ಕಷ್ಟಪಟ್ಟು ಮಾಡಿದಂಥ ಸಾಂಗು. ಬಟ್ ಔಟ್ಪುಟ್ ನೋಡಿದ್ರೆ ಮಾತ್ರ ನಾನಂತೂ ಫುಲ್ ಯಾವಾಗ ರಿಲೀಸ್ ಆಗುತ್ತೆ ಈ ಸಾಂಗು ಅಂತ ಕೇಳ್ತಾ ಇದ್ದೆ. ಕೊನೆಗೂ ರಿಲೀಸ್ ಮಾಡಿದ್ದಾರೆ ಡೈರೆಕ್ಟರ್. ಸೊ ಪ್ಲೀಸ್ ನೋಡಿ, ನನಗಂತೂ ತುಂಬ ಇಷ್ಟ ಆಗಿದೆ.
ಇವ್ರು ಡ್ಯಾನ್ಸರ್ ಅಂತ ಇವ್ರಿಗೆ ಜಾಸ್ತಿ ಸ್ಟೆಪ್ಸ್ ಇಟ್ರು.
ಒಂದೇ ದಿನದಲ್ಲಿ ಶೂಟ್ ಮಾಡಿರೋದು.
ಇವ್ರ ಜೊತೆಗೆ ನಾವು ನಾವು ಒಳ್ಳೆ ಡ್ಯಾನ್ಸರೇ.
ಯಾವ ಥರ ಡ್ಯಾನ್ಸರು? ಅಲ್ಲ,
ಯಾವ ಮೇಡಮ್
ಎಷ್ಟು ಅಲ್ಲ, ಒನ್ ಒನ್ ಸ್ಟೆಪ್ಪನ್ನು ನನಗೆ ಟೆನ್ ಟೆನ್ ಟೇಕ್ಸ್ ಮಾಡಿಸಿದ್ದಾರೆ.
ಯಾಕಂದ್ರೆ ನಾನು ಕೇಳ್ತಾ ಇರೋದು
ಒಂದು ಇವ್ರೇನಾದ್ರೂ ನಾಲ್ಕು ಟೇಕ್ ಮಾಡಿದ್ರೆ ನಮ್ಮ ಜೊತೆ ಆ ಲೈಟಿಂಗ್ಸ್ ಅವ್ರೂ ಬೀಟ್ ಆಗಬೇಕು. ಅದು ಹೆಂಗಿತ್ತು ಅಂದ್ರೆ ಆ ಮೂಮೆಂಟ್ ಸಾಂಗು ಟೂ ನೈಟ್ಸಲ್ಲಿ ಮಾಡಿದಂಥ ಸಾಂಗು ಲಾಸ್ಟಲ್ಲಿ ಫುಲ್ಲು ಇವ್ರದ್ದೇ ಆಗೋಗ್ಬಿಟ್ಟಿತ್ತು ಫುಲ್ಲು.
ಬಟ್ ಲಾಸ್ಟಲ್ಲಿ ಹೆಂಗಿತ್ತು?
ನಾನು ಕೇಳ್ತಾ ಇರೋ
ನಾವ್ ಹಂಗೆ ಮೇಡಮ್ ಲೇಟ್ ಆಗಿ ಬಂದ್ರೆ
ಅಲ್ಲ,
ಸಾಂಗಿಗೂ
ಲೇಟೆಸ್ಟ್ ಆಗಿ ಬರ್ತೀವಿ ಆ ಥರ.
ಒಂದೇ ದಿನ ಶೂಟ್ ಮಾಡಿರೋದಲ್ಲ, ಒಂದು ನೈಟಲ್ಲಿ ಶೂಟ್ ಮಾಡಿರೋದು ಸಾಂಗ್,
ಆಕ್ಚುಲಿ
ಟೂ
ಟೂ ಡೇಸ್.
ನನಗೆ ಕೇಳ್ತಾ ಇರೋ ಸಾಂಗಿಗೂ ನೀವಿಬ್ರು ಹೇಳ್ತಾ ಇರೋ ಮ್ಯಾಟ್ರಿಗೂ ಹೆಂಗಿದೆ ಗೊತ್ತಾ? ಅದು ಫುಲ್ಲು ರೊಮ್ಯಾಂಟಿಕ್ ಸಾಂಗು,
ಹಾ, ಅದಕ್ಕೆ
ಹೌದು.
ನಾನು ಹೇಳ್ತಿರೋದು
ನೀವಿಬ್ರು ಹೇಳ್ತಾ ಇರೋದು ಹೆಂಗಿದೆ ಅಂದ್ರೆ,
ಹಾ
ಯಾಕೆ ಅಂದ್ರೆ ನೀವು ಕೇಳಿರೋದು ಲಿರಿಕಲ್ ವಿಡಿಯೋ, ನೋಡಿಲ್ಲ ಡ್ಯಾನ್ಸರ್ ಹಿಂಗೆ.
ಇನ್ನು ವಿಡಿಯೋ ನೋಡಿದ್ರೆ
ಇಲ್ಲ, ವಿಡಿಯೋ ನೋಡಿದ್ರೆ ನಿಮಗೆ
ಹಾ ಕರೆಕ್ಟ್.
ಸಿನಿಮಾ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನೂ ಆಕ್ಚುಲಿ ನಾನು ಹೇಳ್ತಾರೋ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸೋದೇ ಇಲ್ಲ ಆ ಸಾಂಗ್
ಹ್ಮ್
ಹ್ಮ್
ನೋಡಿದ್ರೆ, Because ನನಗೆ ಕಾಣಿಸ್ಲಿಲ್ಲ.
ಹೌದು.
ನಾನು ಎಡಿಟಿಂಗ್ ಎಲ್ಲ ಆದ್ಮೇಲೆ ನಾನು ಆಕ್ಚುಲಿ ಹಂಸಲೇಖ ಸರ್ ಜೊತೆ ಕುತ್ಕೊಂಡು ನಾನು ಆ ಸಾಂಗ್ ನೋಡಿದ್ದು. ನಂಗೆ ಫುಲ್ಲು ಏನಂತಾರೆ ಹೆಂಗಾಗುತ್ತೆ ಏನು, because ಅವ್ರಿಗೂ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಆ ಸಾಂಗ್ ಮೇಲೆ. ಸೊ ನೋಡಿದ್ಮೇಲೆ ಅವ್ರು I was like, ಅವ್ರು ಒಂದೇ ಎಕ್ಸ್ಪ್ರೆಷನ್ ಕೊಟ್ಟರು, ಆ ಅಂದರು ಅಷ್ಟೇ, ಅವ್ರ ಮುಂದಕ್ಕೆ ಮಾತಾಡಲಿಲ್ಲ. ಆಮೇಲೆ ನಿನ್ನ ಕಣ್ಣೇ ನಿನಗೆ ಆಸ್ತಿ ಅಂತ ಒಂದು ಹೇಳಿದ್ರು. ಸೊ ಖುಷಿ ಆಯಿತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಓಕೆ ನಂದು ಒಂದು ಸ್ಟೆಪ್ ಆಚೆ ಹಾಕಿ ಓಕೆ ಈ ಒಂದು ಝೋನ್ನ ಈ ಒಂದು ಫೀಲ್ನ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಆ್ಯಂಡ್ ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ ಅವತ್ತು, ಪುಷ್ ಮಾಡಿದ್ದಾರೆ, ಇಲ್ಲ ಮಾಡು, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ. ಸೊ ತುಂಬ ಚೆನ್ನಾಗಿ ಬಂದಿದೆ, I am satisfied.
ಈಗ ನಾನು ನನಗೂ ಶಾಕ್ ಆಯ್ತು. ಯಾಕೆಂದ್ರೆ ಇವನು ಆವಾಗಿಂದನೂ ಪರಿಚಯ. ನಾನು ಹೇಳಿದ್ನಲ್ಲ, ಇವರು ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಇದ್ದಾಗ ನಾನು ಸಹ ಮಾಡಬೇಕಾದ್ರೆ ಎಷ್ಟೊಂದು ಸ್ಕ್ರಿಪ್ಟ್ ಇದು ಮಾಡಿಲ್ಲ ಇವರು. ಅಂದರೆ ಆ ರೊಮ್ಯಾಂಟಿಕ್ ಸೀನ್ಸ್ ಇದೆ, ಕಿಸಿಂಗ್ ಸೀನ್ ಇದೆ ಅಂದರೆ ತುಂಬ ಸ್ಕ್ರಿಪ್ಟ್ ಆ ಥರ ಒಂದು ಪರ್ಟಿಕ್ಯುಲರ್ಗೆ ಮಾಡಿರೋಂಥವ್ರು. ಇದೊಂದು ಸಾಂಗಲ್ಲಿ ಮಾತ್ರ ಆ ಸಾಂಗು ಹಂಸಲೇಖ ಸರ್ ಅವ್ರು ಬರೆದಿರೋ ಲಿರಿಕ್ಕು, ಆಮೇಲೆ ಡೈರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಂಥ ತೋರಿಸಿದಂಥ ರೀತಿ ಕಂಫರ್ಟೇಬಲ್ ಆಗಿ ಮಾಡಿದ್ರು. ನನಗೆ ಆ್ಯಕ್ಚುಲಿ ಹೀರೋಸ್ ಕಂಫರ್ಟೇಬಲ್ ಮಾಡಿಸ್ತಾರಲ್ವ, ಸೊ ಆ ಸಾಂಗಲ್ಲಿ ಇವ್ರು ನನಗೆ ತುಂಬ ಕಂಫರ್ಟೇಬಲ್ ಮಾಡಿಸಿದ್ರು.
ಯಾಕಂದ್ರೆ ಯಾ ಈಗ ನಾನೇ ಕಾಂಪ್ರಮೈಸ್ ಆಗ್ಬೇಕಲ್ಲಿ. ಯಾರಾದ್ರೂ ಪಾಪ ಇವ್ರಿಗೆ ಡಾನ್ಸ್ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಲ್ಲಿ ಮಳೆ ಬೇರೆ.
ಲಾಸ್ಟ್ ಲಾಸ್ಟ್ ಹೇಳಿ, ಲಾಸ್ಟಲ್ಲಿ ಯಾರು ಚೆನ್ನಾಗಿ ಮಾಡಿದ್ರು?
ಅಲ್ಲ, ಲಾಸ್ಟ್ ಎಲ್ಲ ಹೇಳ್ಬಾರ್ದು, ನಾವು ಸ್ಟಾರ್ಟಿಂಗ್ ಇಂದ ಮಾಡಿರೋದ್ ಬಿಟ್ಟು ಲಾಸ್ಟ್ ಹೆಂಗ್ ಹೇಳಕ್ಕಾಗುತ್ತೆ? ಸ್ಟಾ ಪಾಪ ಸೆಟ್ ಅವ್ರು ಇರ್ಬೋದು, ಆ ಸಾಂಗ್ ಮಾತ್ರ ಫುಲ್ ಆಕ್ಚುಲಿ ಟೀಮ್ ವರ್ಕ್ ಅಂತಾನೆ ಹೇಳ್ಬೋದು. ಸೊ ಯಾರಾದ್ರೂ ಒಬ್ರು ಅಡ್ಜಸ್ಟ್ ಆಗ್ಲೇಬೇಕು ಅಲ್ಲಿ. ಬಟ್ ಲಾಸ್ಟ್ ಅಲ್ಲಿ ಇವ್ರು ತಿಂದ್ಬಿಟ್ರು ಅಂತಾನೆ ಹೇಳ್ಬೋದು. ಕಟ್ ಕಟ್ ಅಂದ್ರು ಕಟ್ ಮಾಡ್ತಾ ಇಲ್ಲ, ನನ್ನ ಸುತ್ತಿಸ್ತಾ ಇದ್ದಾರೆ, ಹಿಂಗ್ ತಿರ್ಗಿಸ್ತಾ ಇದ್ದಾರೆ.
ಏನ್ ತಿಂದ್ರು?
ಸಾಂಗ್ ಏನ್ ಮಾಡೋದು, ಧನಂಜಯ ಮಾಸ್ಟರ್ ಮಾಂಟೇಜಸ್ ತಗೊಳ್ಳೋಣ, ಒಂದ್ ಬಿಟ್ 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 ಏನೋ ಸೀಕ್ವೆನ್ಸ್ ಬೇಕಂದ್ರೆ ತಗೊಳ್ಳೋಣ ಅಂದ್ಬಿಟ್ಟು ಸಾಂಗ್ ಪ್ಲೇ ಮಾಡ್ಬಿಟ್ಟು, ಶ್ರೀಜಿತ್ ಅವರೇ ನಿಮ್ಗೆ ಇಷ್ಟ ಬಂದಂಗೆ ಡಾನ್ಸ್ ಮಾಡಿ ಅಂತ ಬಿಟ್ಬಿಟ್ರು. ಇವ್ರು ಹಿಂಗ್ ತಿರ್ಗಿಸ್, ನಂಗೆ ಗೊತ್ತಿಲ್ಲ ಅಲ್ಲ ಇವ್ರು ಏನ್ ಮಾಡ್ತಾ ಇದ್ದಾರೆ. ಫಸ್ಟ್ ದಿನ ಇದ್ದಿದ್ದು ಜೋಶೆ ಬೇರೆ, ಸೆಕೆಂಡ್ ಡೇ ಇದ್ದಿದ್ದು ಜೋಶೆ ಬೇರೆ. ಮೇ ಬಿ ಸಾಂಗ್ ಮುಗಿತಾ ಇದೆ ಅಂತ ಏನೋ ಇದಕ್ಕೋ ಖುಷಿಗೋ
ಅದಲ್ಲ ಮೇಡಮ್, ಅದೇ ಗೌರ್ಮೆಂಟ್ ಸ್ಕೂಲ್ ಹುಡುಗರಿಗೂ ಕಾನ್ವೆಂಟ್ ಸ್ಕೂಲ್ ಹುಡುಗರಿಗೂ ಇರೋ ವ್ಯತ್ಯಾಸ ಅದೇನೆ. ಒನ್ ಟೂ ತ್ರೀ ಫೋರ್ ಅನ್ನೋದು ಕಾನ್ವೆಂಟ್ ಸ್ಕೂಲು. ಏ ಚಚ್ರಮ್ಮ,
ಓ ಇವ್ರಿಗೆ ಸಾಂಗ್ ಹಾಕಿ ಬಿಟ್ಬಿಟ್ರ.
ಹ್ಮ್
ಓ ಅದು ಮಾತ್ರ ಕ್ರೇಜಿ ಆಗಿತ್ತು ಅಷ್ಟೇ.
ಎಂಟು ದಿನ ಅಂತ ಅಂದ್ರಿ, ಏನೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ ಒಂದು ಸಾಂಗಿಗೆ ಅಂತ?
ಎಂಟು ದಿನ ಅಂದ್ರೆ ಕಂಟಿನ್ಯೂಸ್ ಅಲ್ಲ ಮೇಡಮ್, ದಿನಕ್ಕೆ ಒನ್ ಅವರ್ ಎರಡು ಅವರ್.
ಹ್ಮ್
ಇವ್ರೇನು
ಶೂಟ್ ಮಾಡಿದ್ದೆ ಎರಡು ದಿನ ಅಲ್ವಾ?
ಎರಡ್ ನೈಟ್.
ಎರಡು ಎರಡು ನೈಟ್ ಎರಡು ನೈಟ್
ಏಕಂದ್ರೆ ಅದು ಕಂಪ್ಲೀಟ್ ಬೆಡ್ರೂಮ್ ಶೂಟ್ ಇದೆ.
ಆಹಾ ಇಲ್ಲ, ಅದು
ಔಟ್ಡೋರ್ ಇದೆ.
ಹೌದು.
ಹ್ಮ್ ಔಟ್ಡೋರ್ ಬೆಡ್ರೂಮ್ ಹಾಕಿದ್ರಾ?
ಹೆಂಗಂದ್ರೆ ಆ ಸಾಂಗ್ ನಾನು ಆಕ್ಚುಲಿ
ಬೆಡ್ ಹಾಕಿದ್ರಾ?
ಹಾ ಹಾ ಹೌದು,
ಆಕ್ಚುಲಿ ನಾನು ಆ ಸಾಂಗ್ ಆಕ್ಚುಲಿ
ಏ ಇವ್ರು ಸಾಂಗೇ ನೋಡಿಲ್ಲ.
ನೀವು ಸಾಂಗ್ ಬಿಟ್ಟಿದ್ರೆ ತಾನೇ ಅಲ್ಲಿ ನೋಡುದು. ಒಂದೊಂದ್ ಫೋಟೋ ಹಾಕ್ಬಿಟ್ಟು ನೀವು ಸಾಂಗ್ ನೋಡಿ ಸಾಂಗ್ ನೋಡಿ ಅಂತಂದ್ರೆ
ಲಿರಿಕಲ್ ವಿಡಿಯೋಸ್ ಅಲ್ಲ, ಓಕೆ ನಾನು ಹೇಳ್ತೀನಿ.
ಆ ಅದ್ರಲ್ಲೂ ಗೊತ್ತಾಗುತ್ತೆ.
ಆಕ್ಚುಲಿ
ಆ ಮತ್ ನೀವು ಇಬ್ರು ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ.
ಅದು ಹೇಳ್ಬೇಡಿ, ರಿವೀಲ್ ಮಾಡಬೇಡಿ.
ಅಲ್ಲ, ನಾನು ಎಷ್ಟೊಂದು ಮೂವಿ ರೊಮ್ಯಾಂಟಿಕ್ ಅಂದ್ರೆ ನಾನು ಒಪ್ಕೊಂತಾ ಇರ್ಲಿಲ್ಲ. ಬಟ್ ಈ ಮೂವಿ ಏನಕ್ಕೆ ಒಪ್ಕೊಂಡೆ ಅಂದ್ರೆ because ಅವಳ ಅವಳ ಕ್ಯಾರೆಕ್ಟರ್ ಭೂಮಿ ಅನ್ನೋ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಆಕ್ಟಿಂಗ್ ವೇರಿಯೇಷನ್ ಓಕೆ, ಒಂದು ಪಾತ್ರ ಆಗಿ ನಾನು ಈ ತರ ಪೋರ್ಟ್ರೇ ಮಾಡ್ತಾ ಇದ್ದೀನಿ ಅಥವಾ ಈ ಸಾಂಗ್ ಮಾಡ್ತಾ ಇದೀನಿ ಅಂದ್ರೆ ಅದು ಬೇರೆ ರೀತಿ ಪೋರ್ಟ್ರೇ ಆಗ್ಬಾರ್ದು, ಒಳ್ಳೆ ರೀತಿ ಇವಳೊಂದು ಒಳ್ಳೆ ಹುಡುಗಿ ಆ ಥರ ಪೋರ್ಟ್ರೇ ಆಗ್ಬೇಕು. ಅಂಡ್ ಆ ಜವಾಬ್ದಾರಿ ಶಂಕರ್ ಸರ್ ಮೇಲಿತ್ತು ಅಂಡ್ ಅವ್ರು ಒಳ್ಳೆ ರೀತಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಏನ್ ಕೇಳ್ತಿದ್ರು ಕ್ವಶನ್ ಕ್ವಶನ್ ಮರ್ತೋಯ್ತು. ಹಾ, ಬೆಡ್ರೂಮ್ ಅಲ್ಲಿ ನಾಟ ಇಲ್ಲ, ಅದು ಆಕ್ಚುಲಿ ಮೇನ್ ಏನಕ್ಕೆ ನಾನು ಈ ಸಾಂಗ್ ಒಪ್ಕೊಂಡಿದ್ದು ಅಂದ್ರೆ ಅದು ಆಕ್ಚುಲಿ ತುಂಬಾ ಅವರು ಸೆಲೆಕ್ಟ್ ಮಾಡಿರೋ ಮನೆನೇ ಅಂಥದ್ದು, ಒಂಟಿ ಮನೆ ಇರಬೇಕು, ಮನೆ ಮುಂದೆ ಫುಲ್ ಸ್ಪೇಸ್ ಇರಬೇಕು. Because ಅವರಿಗೆ ಥಾಟ್ ಇತ್ತು ನನ್ನ ಸಾಂಗಿಗೆ ಯೂಸ್ ಮಾಡ್ಕೊಬೇಕು. ತುಂಬಾ ದೊಡ್ಡ ಸೆಟ್ ಹಾಕಿದ್ದಾರೆ ಮನೆ ಮುಂದೆ, ತುಂಬಾ ದೊಡ್ಡ ಸೆಟ್ ಹಾಕಿದ್ದಾರೆ. ಸೊ ನಾವ್ ಆಕ್ಚುಲಿ ಡಾನ್ಸ್ ಆಡ್ಕೊಂಡು ಡಾನ್ಸ್ ಆಡ್ಕೊಂಡು ಡಾನ್ಸ್ ಆಡ್ಕೊಂಡು it's like ಬರ್ತೀವಿ ಒಳಗೆ. ಸೊ ಅಲ್ಲಿಗೆ ಸಾಂಗ್ ಮುಗಿಯುತ್ತೆ, ಬೆಡ್ರೂಮ್ ಅಲ್ಲಿ ಸಾಂಗ್ ಮುಗಿಯುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗಲ್ಲ.
ಹೌದು,
ಅಂದ್ರೆ ಈಗ ನಿಮ್ಗೆ ಓಪನ್ ಪ್ಲೇಸ್ ಅಲ್ಲಿ ಬೆಡ್ರೂಮ್ ತರ
ಹ್ಮ್ ಒನ್ ಸ್ಪಾಟ್ ಅಂತ ಹೇಳಕ್ಕಾಗಲ್ಲ,
ಅದೊಂದು ಕಾನ್ಸೆಪ್ಟ್ ಇದ್ದಿದ್ದೆ ಹೊರ ಹೊರಗಡೆಯಿಂದ,
ಹ್ಮ್
ಹೊರಗಿಂದ ಒಳಗೆ
ಅಂದ್ರೆ ಸ್ಟೇಜ್ ಬೈ ಸ್ಟೇಜ್ ತರ ಹೊರಗಡೆಯಿಂದ ಮನೆ ಒಳಗಡೆ ಹೋಗಿ ಬೆಡ್ರೂಮ್ ಹೋದಾಗ ಆ ಬೆಡ್ರೂಮ್ ಸಾಂಗ್ ಎಂಡ್ ಆಗುತ್ತೆ, ಅಲ್ಲಿ ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ.
ಲೆವೆಲ್ ಅಪ್ ಲೆವೆಲ್ up song
ಅದಕ್ಕೊಂದು ಕನೆಕ್ಟಿವಿಟಿ ಇದೆ, ಅದಕ್ಕೋಸ್ಕರ ಆ ರೀತಿ ಮಾಡಿದ್ದಾರೆ.
ಹಾ
ಅಂದ್ರೆ ಸಾಂಗೋಸ್ಕರ ಅಂತಾನೆ ಮಾಡಿರೋದಲ್ಲ,
ಹ್ಮ್
ಫಿಲಮಿಗೆ ಒಂದು ಕನೆಕ್ಷನ್ ಇದೆ.
ಸ್ಟೋರಿಗೆ ಅದೊಂದು ಲಿಂಕ್ ಇದೆ. ಅದು ಏನಕ್ಕೆ ಅಂದ್ರೆ ಈಗ ಒಂದು ಟ್ರಾನ್ಸಿಷನ್ ಇರುತ್ತೆ ಗೊತ್ತಾ, ಆ ಟ್ರಾನ್ಸಿಷನ್ ಅಲ್ಲಿ ಆಗುತ್ತೆ ಸಿನಿಮಾದ ಮೇಜರ್ ಪೀಕ್ ಟ್ರಾನ್ಸಿಷನ್,
ಸೊ ಅಂದ್ರೆ ಏನೋ ಸುಮ್ನೆ ಒಂದ್ ಸಾಂಗ್ ಹಾಕ್ಬೇಕು ಅಂತ ಹಾಕಿಲ್ಲ, ಅದ್ ಬೇಕಿತ್ತು ಅಂತಾನೆ ಹಾಕಿರೋದು.
ಒಂದು ಪೀಕ್ ಟ್ರಾನ್ಸಿಷನ್ ಆಗತ್ತಲ್ಲಿ. ಸೊ ಅಲ್ಲಿಂದ ಕತೆ ಟ್ವಿಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ
ಅಂದ್ರೆ ನಿಮ್ಗೇನು ಏನು ಮುಜುಗರ ಆ ಥರ ಎಲ್ಲ ಏನಾದ್ರು ಆಯ್ತಾ?
ಇವ್ರನ್ನ ಮೇ ಬಿ ಇವ್ರು ನಂಗೆ ಪರಿಚಯ ಇರ್ಲಿಲ್ಲ ಅಂದಿದ್ರೆ ನಂಗೆ ಅನ್ಸ್ತಿತ್ತೇನೋ ಆ ಥರ. ಬಟ್ ಇವ್ರ ಪರಿಚಯ ಇದ್ದಿದ್ರಿಂದ, ಆಮೇಲೆ ನಂಗೆ ಇವ್ರು ಧನಂಜಯ್ ಮಾಸ್ಟರ್ ಕೂಡ ಅಲ್ಲಿ ಒಂದು
ಆಮೇಲೆ ನಂಬಿಕೆ ಇದ್ದಿದ್ರಿಂದ, ಒಳ್ಳೆ ಹುಡುಗ ಅಂತ ಗೊತ್ತಿದ್ದಿದ್ರಿಂದ ಸ್ವಲ್ಪ
ಹೇಳ್ರಿ, ಹೇಳಿ ಅಲ್ಲಿ ಕಂಟೆಂಟ್ ಹೇಳ್ರಿ ಸ್ವಲ್ಪ.
ನಂಬಿಕೆ ಇದ್ರೆ ಏನ್ ಮಾಡ್ತಿದ್ರಿ
ಒಬ್ಬ
ಓಕೆ, ಇವ್ರು ಒಳ್ಳೆ ಹುಡ್ಗ ಅಂತ ಗೊತ್ತಿದ್ರಿಂದ, ನಮ್ ಶಂಕರ್ ಸರ್ ಒಳ್ಳೆ ಡೈರೆಕ್ಟರ್ ಅಂತ ಗೊತ್ತಿದ್ರಿಂದ, ನಮ್ ಧನಂಜಯ್ ಮಾಸ್ಟರ್ ಒಳ್ಳೆ ಕೊರಿಯೋಗ್ರಾಫರ್ ಅಂತ ಗೊತ್ತಿದೆ. ಅಂಡ್ ಮೇನ್ ಏನಂದ್ರೆ ಅಲ್ಲಿ ಚಾಂದಿನಿ ಅಂತ ಒಬ್ರು ಇದ್ರು, ಫಿಮೇಲ್ ಕೊರಿಯೋಗ್ರಾಫರ್, ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಇದ್ರು. ಅವ್ರು ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂಡ್ ಅಂಡ್ ಮೋರ್ ಓವರ್ ಏನಂದ್ರೆ ನಂಗೆ ಎಲ್ಲೂ ಮುಜುಗರ ಅಂತ ಆಗಿಲ್ಲ. ಮೇನ್ ಅಲ್ಲಿ ಏನಂದ್ರೆ ನಂಗೆ ಕಷ್ಟ ಆಗ್ತಿತ್ತು ಆ ಡ್ರೆಸ್ ಅಲ್ಲಿ, ಫುಲ್ ಮದ್ವೆ ಹೆಣ್ಣು ಅವತಾರದಲ್ಲಿ, ಈ ಕಡೆ ಮಳೆಲೂ ನಾನು ನೆನಿಬಾರ್ದು, ಓಡೋಗ್ಬೇಕು, ಮತ್ತೆ ಸಾಂಗ್ ಶೂಟಿಂಗ್ ಅಶ್ ಲೈಕ್ ಆ ಸ್ಪಾಟಿಗೆ ಬಂದು I I have to give that expression ಅಲ್ಲ, ಆ ಚಳಿ ಮಳೆಲೂ ಅದು ಅದು ಆಕ್ಚುಲಿ ಔಟ್ಪುಟ್ ನೋಡಿದಾಗ ನಂಗೆ ಅನಿಸ್ತು ಪರವಾಗಿಲ್ಲ ಅಲ್ಲ, ಮಾಡಿದ್ದೀನಲ್ಲ ಚೆನ್ನಾಗಿ ಅಂತ. ಸೊ ಅದು ಮೇನ್.
ಹೇಳಿ?
ಇಲ್ಲ ಮೇಡಮ್, ಸಾಂಗ್ ಅವರೇ ಬ್ಯಾಕ್ ಬೋನು. ನಾನು ಜಸ್ಟ್ ಅವ್ರನ್ನ ಫಾಲೋ ಆಗ್ತಾ ಹೋಗಿದ್ದೀನಿ ಅಷ್ಟೇನೆ. ಸಾಂಗಲ್ಲೂ ಫಾಲೋ ಆಗೋದು, ರಿಯಲ್ ಆಗಲ್ಲೂ ಅವ್ರನ್ನ ಫಾಲೋ ಆಗ್ತಾ ಹೋದೆ.
ರಿಯಲ್ ಆಗಿ ಹೇಗೆ ಫಾಲೋ ಮಾಡ್ತಾ ಇದ್ದೀರಾ?
ಸಾಂಗ್ ಅಲ್ಲಿ ಶೂಟ್ ನಡಿಬೇಕಾದ್ರೆ
ಅದು ರಿಯಲ್ ಆಗಿ ಫಾಲೋ ಮಾಡೋದಾ?
ಅಂದ್ರೆ ಅವರಿಗೆ ಡಾನ್ಸ್ ಅಷ್ಟು ಬರ್ತಾ ಇರ್ಲಿಲ್ಲಲ್ಲ ಆ ಮೂಮೆಂಟ್ ಅಲ್ಲಿ, ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ
ಹ್ಮ್
ತುಂಬಾ ಹೇಳ್ಕೊಡೋರು.
ಹಾಗೆ ಅಷ್ಟೇ.
ಹ್ಮ್ ಅಂದ್ರೆ ನೀವು ಒಂದ್ ಪಾಯಿಂಟ್ ಹೇಳಿದ್ರಿ, ಅವ್ರ ಪರಿಚಯ ಇದ್ದಿದ್ದಕ್ಕೆ ನಂಗೆ ಸ್ವಲ್ಪ ಮುಜುಗರ ಆಗಿಲ್ಲೇನು ಅಂತ. ಅಂದ್ರೆ ಪರಿಚಯ ಒಂದ್ ವೇಳೆ ಪರಿಚಯ ಇಲ್ಲದೆ ಪ್ರಸನ್ನ ಅವರು ಆ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಏನ್ ಅನ್ನಿಸ್
ಪ್ರಸನ್ನ ಅವರು ಇದ್ದಿದ್ರೆ
ಏನೆಲ್ಲ ಆಗ್ತಾ ಇತ್ತು ಅಂತ?
ಪ್ರಸನ್ನ ಅವ್ರ ಡಾನ್ಸಿಂಗ್ ನಾನು ಇದುವರೆಗೂ ನೋಡಿಲ್ಲ.
ಅಯ್ಯೋ
ಸೊ ನೋಡಿದ್ರೆ ನಾನು ಅದಕ್ಕೆ ಏನಾದ್ರೂ ಹೇಳ್ಬೋದು, ನೋಡಿಲ್ಲ.
ಸಿಂಗಿಂಗ್ ನೋಡಿ.
ನೋಡಿಲ್ಲ ಅಲ್ಲಿ ನೀವು ನೋಡಬೇಡಿ.
ಅಲ್ಲ, ಅಲ್ಲಿ ಡಾನ್ಸ್ಗಿಂತ ಸ್ವಲ್ಪ ರೊಮ್ಯಾನ್ಸ್ ಜಾಸ್ತಿ ಇದೆ.
ಇಲ್ಲ
ಆಕ್ಚುಲಿ ಏನಂದ್ರೆ ಆ ಸಾಂಗ್ ಅಲ್ಲಿ ನಾನ್ ಡಾನ್ಸ್ ಆಡ್ತಾ ಇರ್ತೀನಿ, ನನ್ ಜೊತೆ ಫ್ಲೋ ಅಲ್ಲಿ ಬರ್ಬೇಕು ಹುಡ್ಗ.
ಹ್ಮ್
ಸೊ ಅದನ್ನ ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗಿಂತ ಇನ್ನೊಬ್ರು ಅದನ್ನ ಚೆನ್ನಾಗಿ ಮಾಡ್ತಿದ್ರು ಅನ್ನೋ ಕಾನ್ಫಿಡೆನ್ಸ್ ನಂಗಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ಪ್ರಸನ್ನ ಅವ್ರಂಗಾರೆ ಡಮ್ಮಿ.
ನೋಡಿ ಹೆಂಗೆ ಹೇಳ್ಬಿಟ್ರು ಇಂಡೈರೆಕ್ಟ್ ಆಗಿ.
ಅಲ್ಲ, ನಿಜ ಪ್ರಾಂಪ್ಟ್ ಆಗಿ ಕೇಳ್ಬೇಕಂದ್ರೆ ನಾನು ಆ ಸಾಂಗ್ ನೋಡಿದಾಗ ಆಕ್ಚುಲಿ because ನಾನು ತುಂಬಾ ಸಲ ನಾವಿಬ್ರು ಒಬ್ರು ಕಾಲ್ ಮೇಲೆ ಒಬ್ರು ತುಳ್ದಿದೀವಿ, ಈ ಕಡೆ ಬಿದ್ದಿದೀವಿ, ಎದ್ದಿದೀವಿ.
ಓ ಅದು ಕರೆಕ್ಟ್ ಹಂಗಾದ್ರೆ ನೀವು ಹೇಳಿದ ಕರೆಕ್ಟ್ ಅವ್ರಿಗಿಂತ.
ಹಾ, Because ಹೆಂಗಂದ್ರೆ ನಿಮ್ಗೆ ಕೇಳ್ಬೇಕಾದ್ರೆ ಸಾಂಗ್ ಸ್ಲೋ ಅನಿಸುತ್ತೆ, ಬಟ್ ನಾವು ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಸ್ಪೀಡಲ್ಲಿ ನಮ್ಗೆ ಶೂಟ್ ಮಾಡಿಸ್ತಿದ್ದಿದ್ದು ಧನಂಜಯ್ ಮಾಸ್ಟರು. ಆ್ಯಂಡ್ ನಂದೇನಂದ್ರೆ ಲಿರಿಕ್ಸಿಗೆ ನನ್ ಬೀಟ್ ಇರ್ಲಿಲ್ಲ, ಲಿರಿಕ್ಸಿಗೆ ಇವ್ರ ವಾಯ್ಸ್ ಇತ್ತು, ಲಿರಿಕ್ಸ್ ಆದ್ಮೇಲೆ ಬೀಟ್ ಬರುತ್ತೆ, ಅದಕ್ಕೆ ನನ್ನ ಎಕ್ಸ್ಪ್ರೆಷನ್ ಇರಬೇಕು. ಸೊ ನಾನು ಅದಕ್ಕೆ ಹೇಳಿದ್ದು ಟೀಮ್ ವರ್ಕ್, ಇದಕ್ಕೆ ತುಂಬಾ ಎಫರ್ಟ್ಸ್ ಹೋಗಿದೆ, ಬಟ್ ಅದು ಕಾಣಿಸಲ್ಲ ಸ್ಕ್ರೀನ್ ಮೇಲೆ. ಓ ಇಷ್ಟೊಂದು ಎಫರ್ಟ್ಸ್ ಹೋಗಿದೆ ಅನ್ನೋದು ನಿಮಗೆ ಗೊತ್ತಾಗಲ್ಲ, ಬಟ್ ಆ ಮೂಮೆಂಟಲ್ಲಿ ನಾವು ಮಾಡ್ಬೇಕಾದ್ರೆ ಅದು ರೊಮ್ಯಾಂಟಿಕ್ ಸಾಂಗ್ ಅಂತ ಎಲ್ಲರಿಗೂ ಅನ್ನಿಸ್ತಿದೆ, ಬಟ್ ಆ ರೊಮ್ಯಾಂಟಿಕ್ ಔಟ್ಪುಟ್ ಬರೋದಕ್ಕೆ ತುಂಬಾ ನಾವು what you tell team work ತುಂಬಾ ಮ್ಯಾಟ್ರ್ ಆಗಿದೆ.
ಮತ್ತೆ ಅವರು ಡೈರೆಕ್ಟ್ರಿಗೆ ಒಂದು ಕ್ಲಾರಿಟಿ ಇತ್ತು ಆಕ್ಚುಲಿ.
ಶಂಕರ್ ಸರ್.
ಅವರಿಗೆ ಒಂದ್ ಸಾಂಗ್ ಅಂತಲ್ಲ, ಪ್ರತಿ ಸಾಂಗಲ್ಲೂ ಕೂಡ ಈಗ ಈಗ ನೋಡಿದ್ರೆ ನೀವು ಈಗ ಅದೊಂದು ಒಂದು ಜಾನರ್ ಇತ್ತು ಗೊತ್ತಾ ಹಳೆ ಆ, ಕಾಲದಲ್ಲಿ. ಇವಾಗ ಒಂದು ಆ, ಬಂಧನ ಸಿನಿಮಾದ್ದು ಬಣ್ಣ ಸಾಂಗ್ ಆಗಿರ್ಬೋದು, ಅದೊಂದು ಫ್ಲೇವರ್, ಅದೊಂದು ಜಾನರ್ ಇತ್ತು.
ಹ್ಮ್.
ಸೊ ಅದು ಈಗೀಗ ಕಡಿಮೆ ಆಗ್ತಾ ಬಂತಲ್ವಾ. ಸೊ ಅದರ ಅಪ್ಡೇಟೆಡ್ ವರ್ಷನ್ ಅಂದ್ರೆ ತಪ್ಪಾಗಲ್ಲ. ಸೊ ಆ ರೀತಿ ಪ್ರತಿ ಸಾಂಗ್ ಕೂಡ ಒಂದು ಬೇರೆ ತರ ಮ್ಯೂಸಿಕ್ ಅನ್ಸುತ್ತೆ ಇವಾಗಿನ ಮ್ಯೂಸಿಕ್ಕಿಗೂ ಆ ಟ್ರೆಂಡ್ ಇವಾಗ.
ಅಂದ್ರೆ ಯಾವ್ದು ಸೇಮ್ ಸೇಮ್ ಅನ್ಸಲ್ಲ,
ಹಾ ಹೌದು, ಯಾಕಂದ್ರೆ ಇದ್ರಲ್ಲೇ ಮರ ಮರ ಸಾಂಗ್ ಇದೆ.
ಹಾ ಹಾ ಕರೆಕ್ಟ್. ಒಂದ್ಸಲ ಒಂಥರ ಒಂದ್ ಸ್ವಲ್ಪ ಬೇರೆ ಟ್ರೆಂಡ್ ತರ ಅನ್ಸುತ್ತೆ ಹೊಸದಾಗಿ. ಅಂದ್ರೆ ಮೊದ್ಲೆಲ್ಲ ಬರ್ತಾ ಇರೋ ತರ, ಅಂದ್ರೆ ಒಂದು ಏನಂತಾರೆ ಗೊತ್ತಾ, ಒಂದು ಫೀಲ್ ಗುಡ್ ಅಂತಾರಲ್ಲ, ಅದ್ ನೋಡಿದಾಗ ಒಂದು ಆಟೋಮೆಟಿಕ್ ಆಗಿ ಒಂದು ಸ್ಮೈಲ್ ಬರುತ್ತೆ. ಸೊ ಮೊನ್ನೆನೂ ಕೂಡ ಅಲ್ಲಿ ಆಡಿಯೋ ರಿಲೀಸ್ ಫಂಕ್ಷನ್ ಅಲ್ಲಿ ಅದ್ ಆ ಸಾಂಗ್ ಪ್ಲೇ ಮಾಡಿದಾಗ ಅಲ್ಲಿ ಇದ್ದ ಪ್ರೆಸ್ ಅವರೆಲ್ಲ ಅದ್ ನಾನು ರಿಯಾಕ್ಷನ್ ನೋಡ್ತಾ ಇದ್ದೆ, ಜಸ್ಟ್ ಒಂದು ಸ್ಮೈಲ್ ಬರುತ್ತೆ.
ಹ್ಮ್.
ಸೊ ಆ ತರ ಒಂದು ಸಾಂಗ್. ಅಂಡ್ ಅವರಿಗೆ ತುಂಬಾ ಕ್ಲಾರಿಟಿ ಇತ್ತು ಡೈರೆಕ್ಟರ್ಗೆ, ನನಗೆ ಹಿಂಗೆ ಬೇಕು, ಅಲ್ಲಿ ಹೋಗ್ಬಿಟ್ಟು ಏನೋ ಪ್ಲಾನ್ ಮಾಡೋದಲ್ಲ, ನನಗೆ ಹಿಂಗ್ ಬೇಕಂದ್ರೆ ಹಿಂಗ್ ಬೇಕು. ಅವರು ಫಸ್ಟ್ ಹೇಳ್ತಿದ್ದಿದ್ದು ಪ್ರತಿಯೊಬ್ಬರ ಹತ್ರನೂ ಅದೇ, ನನಗೆ ಈ ರೀತಿ ಬೇಕು, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ನನಗೆ ನನ್ನ ಇಮ್ಯಾಜಿನೇಷನ್ ಅಲ್ಲಿ ಆ ಸಾಂಗ್ ಈ ರೀತಿ ಇದೆ, ಸೊ ನಾನು ಎಷ್ಟಾಗುತ್ತೆ ನಿಮ್ಮ ಕಡೆಯಿಂದ ಒಂದು ಬೆಟರ್ ಕೊಡಿ ಅನ್ನೋ ಥರ ಅವರು ಹೇಳೋರು. ಸೊ ಅದಕ್ಕೋಸ್ಕರ ಅದೊಂದು ಟೀಮ್ ವರ್ಕ್ ಆಗಿ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಟ್ ಮಾಡಿದ್ದಕ್ಕೆ ಅಷ್ಟು ಚೆನ್ನಾಗಿ ಬಂದಿದೆ. Because normal song ಎಲ್ಲ ಮಾಡ್ಬಿಡ್ಬೋದು ನಾವು, ಈ ಈ ರೀತಿ ಸಾಂಗ್ಗಳು ಮಾಡಿದಾಗ ಅದು ತುಂಬ ಇದು ಬೇಕು, ಗಟ್ ಫೀಲಿಂಗ್ ಬೇಕು ಆ್ಯಂಡ್ ಅಷ್ಟು ಎನರ್ಜಿ ಬೇಕು. ಒಂಚೂರು ಎಕ್ಸ್ಪ್ರೆಷನ್ ಆ ಕಡೆ ಈ ಕಡೆ ಆದರೂ ಕೂಡ ಇಡೀ ಆ ಇಡೀ ಟೀಮಿಂದ ವರ್ಕೇ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಡೆಫಿನೆಟ್ಲಿ ಅದು ನಾನು ನೋಡಿದಾಗ ನನಗೆ ಅನ್ಸಿದ್ದು ಅದೇ, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್.
ಜೋಶ್ ಜೋಶ್ ಬೇಕು.
ಅಂದ್ರೆ ನೀವು ಆಲ್ರೆಡಿ ಒಂದು ಮೂರ್ ಸಿನಿಮಾ ಕನ್ನಡ, ಬೇರೆ ಭಾಷೆಯಲ್ಲಿ ಒಂದು ಮೂರ್ ನಾಲ್ಕು ಸಿನಿಮಾ ಮಾಡಿ ಬಂದಿದ್ದೀರಾ, ಒಂದಷ್ಟು ವರ್ಷದ ಅನುಭವ ಇದೆ. ಈ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಈ ರೊಮ್ಯಾಂಟಿಕ್ ಸೀನ್ ಬಂದಾಗ ಹೇಗೆ ಅದು ನೀವು ಹೇಗೆ ಪ್ರಿಪೇರ್ ಆಗ್ತೀರಾ ಅದಕ್ಕೆಲ್ಲ ಅಂತ?
ಹ್ಮ್ ನಾನು ಆಕ್ಚುಲಿ ಜಾಸ್ತಿ ರೊಮ್ಯಾಂಟಿಕ್ ಇದು ಮಾಡಿಲ್ಲ. ಅದೇ ಇವ್ರು ಹೇಳ್ತಾ ಇದ್ರಲ್ಲ, ನಾನು ಇದೇ ಫಸ್ಟ್ ರೊಮ್ಯಾಂಟಿಕ್ ಸಾಂಗ್ ಅಂತ ಅಕ್ಸೆಪ್ಟ್ ಮಾಡಿದ್ದು.
ಅಂದ್ರೆ ಮನ್ಸಲ್ಲಿ ಬರೋ ಫಸ್ಟ್ ಥಾಟ್ ಏನು ಅಂತ?
ಏನ್ ಆಬ್ವಿಯಸ್ಲಿ ಹೆಂಗೆ ಬರುತ್ತೆ, ಓಕೆ ಯಾವ ರೀತಿ. ಫಸ್ಟ್ ಏನಂದ್ರೆ ನಾವು ಈ ತರ ಒಂದ್ ಸೀಕ್ವೆನ್ಸ್ ಇದೆ ಅಂದಾಗ ನಾವು ಕ್ಲಾರಿಟಿ ತಗೊಂಡ್ಬಿಡ್ಬೇಕು ಡೈರೆಕ್ಟರ್ ಹತ್ರ, ಹೆಂಗ್ ತೆಗಿತೀರಾ, ಯಾವ ರೀತಿ ಪೋರ್ಟ್ರೇ ಮಾಡ್ತೀರಾ. ಅವರು ಮಾತಾಡೋ ರೀತಿ ಮೇಲೆ ನಮಗ್ ಕಾನ್ಫಿಡೆನ್ಸ್ ಬರುತ್ತೆ, ಓಕೆ ನಾವ್ ಮಾಡ್ತೀವಾ ಇಲ್ವಾ ಅಂತ. ನಾನು ಈ ಡೈರೆಕ್ಟರ್ ಜೊತೆ ಅವ್ರು ನಂಗೆ ಎಕ್ಸ್ಪ್ಲೈನ್ ಮಾಡಿದ ರೀತಿನೂ ನಂಗೆ ನೀವ್ ನೀವೇ ಈ ಪಾತ್ರ ಮಾಡ್ಬೇಕಂತ ನಂಗೆ ಇಷ್ಟ, ಬಟ್ ಈ ಸಾಂಗ್ ಹಿಂಗಿರುತ್ತೆ ಆಯ್ತಾ, ನಿಮ್ಗ್ ಮಾಡಕ್ ಓಕೆನಾ, ಈ ಇದಿದ್ ನನ್ ಲಿಮಿಟೇಷನ್ಸ್ ಅಂತ ನಾವೇ ಹಾಕೊಂಡ್ರೆ ಅದು ನಾವ್ ಆರಾಮಾಗಿ ಮಾಡ್ಬೋದು. ಅಂಡ್ ಆಕ್ಚುಲಿ ಕೋ ಆರ್ಟಿಸ್ಟ್ ಮೇಲೂ ಡಿಪೆಂಡ್ ಆಗುತ್ತೆ, ಅವ್ರು ಹೇಗಿರ್ತಾರೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ.